Welcome to SiddhashreeGK channel. ಈ ಒಂದು ದಿನ ನಾವು ಜೀವಕೋಶ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಅಧ್ಯಯನ ಮಾಡ ಮಾಡೋಣ. ಈ ಒಂದು ಅಧ್ಯಯನದ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಆದ್ದರಿಂದ ಇದರ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಜೀವಕೋಶ ಅಂತ ಅಂದರೆ ಏನಂತ ನಾವು ತಿಳ್ಕೊಳ್ಳೋಣ. ಈ ಜೀವಕೋಶ ಅಂತಂದರೆ ಯ ಪ್ರತಿಯೊಂದು ಜೀವಿಯಲ್ಲಿ ಈ ಒಂದು ಅಂಗದ ಒಂದು ಅಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವನ್ನು ನಾವು ಏನಂತ ಕರಿತೀವಿ ಅಂತಂದರೆ ಜೀವಕೋಶ ಅಂತಂದರೆ ಒಂದು ಅಂಗದ ಅದರಲ್ಲಿ ರಚನೆ ಮತ್ತು ಕಾರ್ಯ ಎರಡನ್ನು ಸೇರಿ ನಾವು ಏನಂತ ಕರಿತೀವಿ ಅಂದರೆ ಜೀವಕೋಶ ಅಂತ ಅಂತ ಕರಿತೀವಿ. ರಚನಾತ್ಮಕ ಅಂದರೆ ಜೀವಿಯ ರಚನೆ, ಆಕಾರ, ಗಾತ್ರ, ಸಂಖ್ಯೆ, ಇದನ್ನು ನಾವು ರಚನಾತ್ಮಕ ಅಂತೀವಿ. ಕಾರ್ಯ ಅಂದರೆ ಯಾವ ರೀತಿಯಾಗಿ ಇದು ಕಾರ್ಯನಿರ್ವಹಿಸುತ್ತದೆ ದೇಹದಲ್ಲಿ ಅಂತೇಳಿ ತಿಳ್ಕೊಂಬದಕ್ಕೆ ಏನಂತ ಕರಿತೀವಿ ಅಂತಂದರೆ ಜೀವಕೋಶ ಅಂತ ಕರಿತೀವಿ. ಈ ಜೀವಕೋಶಗಳನ್ನು ವಿಜ್ಞಾನಿಗಳು ಯಾವುದಕ್ಕೆ ಹೋಲಿಸಿದ್ದಾರೆ ಅಂತಂದರೆ ಇಟ್ಟಿಗೆಗಳಿಗೆ ಹೋಲಿಸಿದ್ದಾರೆ. ಅಂತಂದರೆ ಈಗ ಮನೆಯನ್ನು ಕಟ್ಟುವಾಗ ಯಾವ ರೀತಿಯಾಗಿ ಇಟ್ಟಿಗೆಗಳನ್ನು ತೆಗೆದುಕೊಂಡು ಒಂದರ ಮೇಲೊಂದು ಇಟ್ಟು ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡಿರ್ತಾರಲ್ಲ, ಅದೇ ರೀತಿಯಾಗಿ ಈ ಜೀವಕೋಶಗಳು ಸಹ ನಮ್ಮ ದೇ ದೇಹದಲ್ಲಿ ಒಂದರ ಮೇಲೊಂದು ಇಟ್ಟಿಗೆ ಇಟ್ಟಿಗೆಗಳಂತೆ ಜೋಡಿಸಿ ಈ ಒಂದು ಜೀವಿಯ ದೇಹದ ರಚನೆ ಆಗಿರ್ತದೆ. ಈಗ ನಾವು ಇಲ್ಲಿ ಏನಂತ ತಿಳ್ಕೊಬೇಕು, ಫಸ್ಟ್ ಆಫ್ ಆಲು ಒಂದು ಜೀವಿಯ ಒಂದು ಒಂದು ಅಂಗದ ರಚನೆ ಮತ್ತು ಕಾರ್ಯಾತ್ಮಕ ಘಟಕವನ್ನು ನಾವು ಏನಂತ ಕರಿತೀವಿ ಅಂದರೆ ಜೀವಕೋಶ ಅಂತೇಳಿ ಕರಿತೀವಿ. ನೆಕ್ಸ್ಟು ಈ ಜೀವಕೋಶವನ್ನು ಯಾರು ಕಂಡುಹಿಡಿದರು ಅಂತಂದರೆ ಈ ಜೀವಕೋಶವನ್ನು ರಾಬರ್ಟ್ ಹುಕ್ ಎಂಬ ವಿಜ್ಞಾನಿಯು ಕಂಡುಹಿಡಿದನು. ಯಾರು ಕಂಡುಹಿಡಿದರು? ರಾಬರ್ಟ್ ಹುಕ್ಕನು ಈ ಒಂದು ಜೀವಕೋಶವನ್ನು ಕಂಡು ಹಿಡಿದರು. ಈ ಒಂದು ಈ ಜೀವಕೋಶವನ್ನು ಯಾವುದರ ಮೂಲಕ ನೋಡಿದರು ಅಂತಂದರೆ ಮೈಕ್ರೋಸ್ಕೋಪ್ ಎಂಬ ಸಹಾಯದಿಂದ ಈ ಜೀವಕೋಶಗಳನ್ನು ಅವರು ನೋಡಿದ್ದರು. ಇದನ್ನು ಅವರು ಏನಂತ ಫಸ್ಟ್ ಆಫ್ ಆಲ್ ಇದಕ್ಕೆ ಏನಂತ ಹೆಸರಿಸಿದ್ರು ಅಂದರೆ ಸೆಲ್ ಎಂಬ ಹೆಸರು ಈ ಇಂಗ್ಲೀಷ್ನಲ್ಲೇ ಕರೀತಾರೆ. ಸೆಲ್ ಅಂದರೆ ಕನ್ನಡದಲ್ಲಿ ಜೀವಕೋಶ. ಜೀವಕೋಶವನ್ನು ಕಂಡುಹಿಡಿದವರು ಯಾರು ಅಂತಂದರೆ ರಾಬರ್ಟ್ ಹುಕ್ ಎಂಬ ವಿಜ್ಞಾನಿಯು ಈ ಜೀವಕೋಶಗಳನ್ನು ಮೈಕ್ರೋಸ್ಕೋಪ್ ಮುಖಾಂತರ ಕಂಡುಹಿಡಿದರು. ಇಲ್ಲಿ ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇವುಗಳಿಗೆ ಏನಂತ ಕರಿತೀವಿ ಅಂದರೆ ಸೆಲ್ಗಳು. ಈ ಸೂಕ್ಷ್ಮದರ್ಶಕ ಸಹಾಯದಿಂದ ನೋಡಿದಾಗ ಇವುಗಳು ಯಾವ ಯಾವ ರೀತಿಯಾಗಿ ಕಾಣ್ತಾವೆ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಇಟ್ಟಿಗೆಗಳಂತೆ ಕಾಣಿಸ್ತಾವಲ್ಲ, ಇವುಗಳಿಗೆ ಏನಂತೀವಿ ಏನಂತ ಕರಿತೀವಿ ಅಂದರೆ ಸೆಲ್ ಅಥವಾ ಜೀವಕೋಶ ಅಂತ ಕಂಡುಹಿಡಿತೀವಿ. ಯಾರು ಕರೆದು ಯಾರು ಕಂಡುಹಿಡಿದರು? Robert Hooke. Next ನೋಡ್ರಿ, ಈ ಜೀವಿ ಪ್ರತಿಯೊಂದು ಜೀವಿಗಳಲ್ಲಿ ವಿಭಿನ್ನವಾದ ಜೀವಕೋಶ ಇರ್ತಾವೆ. ಅಂದರೆ ಎಲ್ಲ ಜೀವಿಗಳಲ್ಲಿ ಒಂದೇ ರೀತಿಯಾದ ಜೀವಕೋಶಗಳಿರಲ್ಲ, ವಿಭಿನ್ನವಾದ ಜೀವಕೋಶಗಳನ್ನು ನಾವು ಜೀವಿಗಳಲ್ಲಿ ಕಾಣ್ತೀವಿ. ಮತ್ತು ಈಗ ಫಾರ್ ಎಕ್ಸಾಂಪಲ್, ಒಂದು ಕೋಳಿ ಮೊಟ್ಟೆಯು ಒಂದೇ ಒಂದು ಜೀವಕೋಶವನ್ನು ಪ್ರತಿನಿಧಿಸುತ್ತದೆ ಮತ್ತು ಅದು ಬರಿಗಣ್ಣಿನಿಂದ ನೋಡಬಹುದಷ್ಟು ದೊಡ್ಡದಾಗಿದೆ. ಈ ಜ ಕೋಳಿಯ ಮೊಟ್ಟೆ ನಾವು ಬರಿಗಣ್ಣಿನಿಂದ ನೋಡಬಹುದು, ಆದರೆ ದೇಹದಲ್ಲಿರುವ ಜೀವಕೋಶವನ್ನು ನಾವು ಯಾವ ರೀತಿಯಾಗಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಅವುಗಳನ್ನು ನಾವು ಯಾವುದರ ಮೂಲಕ ನೋಡ್ತೀವಿ ಅಂದರೆ ಸೂಕ್ಷ್ಮದರ್ಶಕದ ಸಹಾಯದಿಂದ ನೋಡಿದಾಗ, ಈ ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ, ಈರುಳ್ಳಿಯ ಪದರವನ್ನು ನಾವು ಸೂಕ್ಷ್ಮದರ್ಶಕದಲ್ಲಿ ವೀಕ್ಷಿಸಿದಾಗ ಈ ರೀತಿಯಾಗಿ ಕಾಣ ಕಾಣಿಸ್ತದೆ. ನೆಕ್ಸ್ಟು, ಈ ಭೂಮಿಯ ಮೇಲೆ ಲಕ್ಷಾಂತರ ಜೀವಿಗಳಿವೆ, ಬಟ್ ಅದರದ್ದು ಆಕಾರ ಮತ್ತು ಗಾತ್ರ ಏನಾಗಿರ್ತವೆ ಅಂತಂದರೆ ಭಿನ್ನವಾಗಿರ್ತವೆ. ಬಟ್ ಅವು ಜೀವಕೋಶ ಏನಿರ್ತಾವೆ ಅಂದರೆ ಒಂದೇ ರೀತಿಯ ಜೀವಕೋಶಗಳನ್ನು ನಾವು ನೋಡಬಹುದು. ವಿಜ್ಞಾನಿಗಳು ಜೀವಕೋಶವನ್ನು ವೀಕ್ಷಿಸಲು ಆಲ್ರೆಡಿ ನಾನು ಹೇಳಿದೆ, ಯಾವುದರ ಸಹಾಯದಿಂದ ಅವರು ಜೀವಕೋಶಗಳನ್ನು ವೀಕ್ಷಿಸುತ್ತಾರೆ ಅಂತಂದರೆ ಈ ಒಂದು ಸೂಕ್ಷ್ಮದರ್ಶಕದ ಸಹಾಯದಿಂದ ಅವರು ಈ ಜೀವಕೋಶಗಳನ್ನು ನೋಡ್ತಾರೆ. ಯಾರು ಕಂಡುಹಿಡಿದರು? ಮೊದಲನೇದಾಗಿ ರಾಬರ್ಟ್ ಹುಕ್. ನೆಕ್ಸ್ಟ್ ನೋಡ್ರಿ, ಮನುಷ್ಯನ ದೇಹದಲ್ಲಿ ವಿಭಿನ್ನ ಆಕಾರ ಮತ್ತು ಗಾತ್ರಗಳಿರುವ ಟ್ರಿಲಿಯನ್ಗಳಷ್ಟೇ ಜೀವಕೋಶಗಳಿವೆ. ಅಂತಂದರೆ ಈಗ ಆನೆ ಅಂತ ದೊಡ್ಡ ಪ್ರಾಣಿ ಮತ್ತು ಎತ್ತರದ ಎತ್ತರವಾದ ಮರದಲ್ಲಿರುವ ಜೀವಕೋಶಗಳು ಟ್ರಿಲಿಯನ್ ಟ್ರಿ ಬಿಲಿಯನ್ ಮತ್ತು ಟ್ರಿಲಿಯನ್ಗಿಂತ ಹೆಚ್ಚಿಗೆ ಇರ್ತವೆ. ಅಂದರೆ ಒಂದು ಪ್ರಾಣಿ ಮತ್ತು ಸಸ್ಯಕ್ಕೆ ಎರಡು ಒಂದೇ ರೀತಿಯಾದ ಜೀವಕೋಶ ಇರಲ್ಲ. ಅಂದರೆ ಹೆಚ್ಚು ಇದಕ್ಕಿಂತ ಮನುಷ್ಯನಿಗಿಂತ ಸಸ್ಯಗಳಲ್ಲಿ ಹೆಚ್ಚಾಗಿ ಇರುವ ಜೀವಕೋಶಗಳನ್ನು ನಾವು ಸಹ ನೋಡಬಹುದು. ಮುಂದೆ ನಾವು ತಿಳಿಯೋಣ. ಒಂದಕ್ಕಿಂತ ಹೆಚ್ಚು ಜೀವಕೋಶದಿಂದ ಉಂಟಾದ ಜೀವಿಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಬಹುಕೋಶ ಜೀವಿಗಳು ಅಂತ ಕರಿತೀವಿ. ಅಂದರೆ ಬಹುಕೋಶ ಜೀವಿಗಳು, ಬಹು ಅಂದರೆ ಒಂದಕ್ಕಿಂತ ಹೆಚ್ಚು ಕೋಶಗಳನ್ನು ಹೊಂದಿರುವ ಜೀವಿಗಳಿಗೆ ಏನಂತ ಕರಿತೀವಿ ಅಂದರೆ ಬಹುಕೋಶ ಜೀವಿಗಳು ಅಂತ ಕರಿತೀವಿ. ಬಟ್ ಇಲ್ಲಿ ಬಹುಕೋಶ ಜೀವಿಗಳು ಜೀವಿಗಳಲ್ಲಿ ವಿಶಿಷ್ಟ ಜೀವಕೋಶಗಳ ಗುಂಪುಗಳು ವಿಭಿನ್ನ ಅಂಗಾಂಶಗಳನ್ನು ನಿರ್ಮಿಸಿ ಅವುಗಳು ಏನು ಮಾಡ್ತಾವೆ ಅಂತಂದರೆ ಕಾರ್ಯವನ್ನು ನಿರ್ವಹಿಸ್ತವೆ. ಈಗ ಫಾರ್ ಎಕ್ಸಾಂಪಲ್ ಹುಲಿ, ಚಿರತೆ, ಸಿಂಹ, ಮೀನು ಎಲ್ಲ ಯಾವುದೇ ತೊಗೊಂಡ್ರು ಭೀ ಅಲ್ಲಿ ಭಿನ್ನವಾದ ನಾವು ಜೀವಕೋಶಗಳನ್ನು ನಾವು ಕಾಣಬಹುದು. ನೆಕ್ಸ್ಟ್, ಒಂದೇ ಜೀವಕೋಶದಿಂದ ಉಂಟಾಗುವ ಜೀವಿಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಏಕಕೋಶೀಯ ಜೀವಿಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಬ ಏಕ ಏಕ ಅಂತಂದರೆ ಒಂದೇ ಒಂದು ಜೀವಕೋಶವನ್ನು ಹೊಂದಿರುವ ಜೀವಿಗಳಿಗೆ ನಾವು ಏಕಕೋಶ ಜೀವಿಗಳು. ಬ ಆಲ್ರೆಡಿ ನಾವು ಇಲ್ಲಿವರೆಗೆ ಬಹುಕೋಶ ಜೀವಿಗಳ ಬಗ್ಗೆ ಅಧ್ಯಯನ. ಬಹು ಅಂದರೆ ಒಂದಕ್ಕಿಂತ ಹೆಚ್ಚು, ಒಂದಕ್ಕಿಂತ ಹೆಚ್ಚು ಯಾವುದರಲ್ಲಿರ್ತಾವೆ? ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ ನಾವು ನೋಡಬಹುದು. ಇಲ್ಲಿ ಏಕ ಏಕ ಅಂದರೆ ಒಂದೇ ರೀತಿಯ ಜೀವಕೋಶಗಳನ್ನು ನಾವು ಕಾಣಬಹುದು. ಒಂದೇ ಜೀವಕೋಶದಿಂದ ಉಂಟಾದ ಜೀವಿಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಏಕಕೋಶೀಯ ಜೀವಿಗಳು ಅಂತೇಳಿ.
ಕರಿತೀವಿ. ಈ ಬಹುಕೋಶ, ಇಲ್ಲಿ ಒಂದೇ ಕೋಶ ಹೊಂದಿರೋದಕ್ಕೂ ಮತ್ತು ಒಂದಕ್ಕಿಂತ ಹೆಚ್ಚು ಜೀವಕೋಶ ಹೊಂದಿರೋದಕ್ಕೂ ಏನು ಡಿಫರೆನ್ಸ್ ಏನಿಲ್ಲ. ಬಹು ಒಂದಕ್ಕಿಂತ ಹೆಚ್ಚು ಜೀವಕೋಶ ಹೊಂದಿರುವ ಜೀವಿಗಳು ಏನೆಲ್ಲ ಕಾರ್ಯಗಳನ್ನು ನಿರ್ವಹಿಸ್ತವೆ, ಅದೇ ರೀತಿಯಾದ ಒಂದೇ ಜೀವಕೋಶ ಹೊಂದಿರುವ ಜೀವಿಗಳು ಸಹ ಅದೇ ಕಾರ್ಯಗಳನ್ನು ಇವು ನಡೆಸ್ತವೆ. ಫಾರ್ ಎಕ್ಸಾಂಪಲ್ ಯಾವ್ಯಾವು? ಅಮೀಬಾ, ಯೂಗ್ಲಿನಾ, ಪ್ಯಾರಾಮೀಸಿಯಂ ಇವೆಲ್ಲವೂ ಯಾವ ಜೀವಕೋಶಗಳಿಗೆ ಉದಾಹರಣೆಯಾಗಿವೆ? ಏಕಕೋಶೀಯ. ಮನುಷ್ಯರು, ಪ್ರಾಣಿಗಳು, ನಾವು ಎಲ್ಲರೂ ಯಾವುದಕ್ಕೆ ಉದಾಹರಣೆ ಅಂದರೆ ಬಹುಕೋಶ ಜೀವಿಗಳಿಗೆ ಉದಾಹರಣೆಗಳಾಗಿವೆ. ನೆಕ್ಸ್ಟು, ಇಲ್ಲಿವರೆಗೆ ನಾವು ಎಷ್ಟು ರೀತಿಯಾದ ಜೀವಕೋಶಗಳು ನೋಡಬಹುದು? ಎರಡು ರೀತಿಯ, ಏಕಕೋಶೀಯ ಮತ್ತು ಬಹುಕೋಶೀಯ. ಮತ್ತು ಸಂಖ್ಯೆ ಕೂಡ ಏನಾಗಿರ್ತವೆ, ಒಂದು ಭಿನ್ನ ಭಿನ್ನವಾದ ಸಂಖ್ಯೆಗಳನ್ನು ನಾವು ನೋಡಬಹುದು. ನೆಕ್ಸ್ಟ್ ಬರುವುದು ಯಾವುದು? ಜೀವಕೋಶಗಳ ಆಕಾರ. ಆಕಾರ ಅಂತಂದ್ರೆ ಒಂದೊಂದು ಪ್ರಾಣಿಗಳದ್ದು, ಒಂದೊಂದು ಗಿಡ ಸಸ್ಯಗಳದ್ದು ಆಕಾರ ಕೂಡ ಏನಾಗಿರ್ತದೆ ಅಂತಂದರೆ ಭಿನ್ನ ಹೆಂಗಾಗಿರ್ತದಲ್ಲ, ಅದೇ ರೀತಿಯಾಗಿ ಜೀವಕೋಶಗಳ ಆಕಾರ ಸಹವು ಬೇರೆ ಬೇರೆಯಾಗಿ ನಾವು ಕಾಣಬಹುದು. ಫಾರ್ ಎಕ್ಸಾಂಪಲ್, ಕೋಶಪೊರೆಯು ಸಸ್ಯಗಳ ಮತ್ತು ಪ್ರಾಣಿಗಳ ಜೀವಕೋಶಗಳಿಗೆ ಆಕಾರವನ್ನು ನೀಡುತ್ತದೆ. ಕೋಶಪೊರೆ ನಮಗೆ ಹೆಂಗೆ ಬಾಡಿದಾಗ ಸ್ಕಿನ್ನು ಪ್ರೊಟೆಕ್ಟ್ ಮಾಡ್ತದಲ್ಲ, ಅದೇ ರೀತಿಯಾಗಿ ಈ ಒಂದು ಕೋಶಪೊರೆಯು ಸಸ್ಯ ಮತ್ತು ಪ್ರಾಣಿಗಳ ಜೀವಕೋಶಗಳಿಗೆ ಆಕಾರ ಯಾವುದು ನೀಡ್ತದಂದರೆ ಇದು ಒಂದು ಕೋಶಪೊರೆ. ನೆನಪಿನಲ್ಲಿ ಇಟ್ಕೋಬೇಕು. ಸಸ್ಯಗಳ ಮತ್ತು ಪ್ರಾಣಿಗಳ ಜೀವಕೋಶಗಳಿಗೆ ಆಕಾರ ಡ್ಯಾಶ್ ನೀಡುತ್ತದೆ ಅಂದರೆ ಅದುವೇ ಕೋಶ ಪೊರೆ. ನೆಕ್ಸ್ಟ್, ಕೋಶಭಿತ್ತಿಯು ಸಸ್ಯ ಜೀವಕೋಶಗಳ ಕೋಶಪೊರೆಯ ಮೇಲೆ ಆವರಿಸಿರುವ ಒಂದು ಹೆಚ್ಚುವರಿ ಪೊರೆಯಾಗಿದೆ. ಅಂದರೆ ಈ ಕೋಶಭಿತ್ತಿಯು ನಾವು ಓನ್ಲಿ ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಾಣ್ತೀವಿ, ಇದು ಪ್ರಾಣಿ ಜೀವಕೋಶಗಳಲ್ಲಿ ಕಾಣುವುದಿಲ್ಲ. ಮೊದಲನೇದಾಗಿ ಸಸ್ಯ ಮತ್ತು ಪ್ರಾಣಿ ಎರಡುಗಳಿಗೆ ಆಕಾರ ಯಾವ್ದು ನೀಡ್ತದೆ ಅಂತಂದರೆ ಕೋಶಪೊರೆ. ನಮಗೆ ಹೆಂಗೆ ಬಾಡಿ ಇದ್ದಾಗ ಸ್ಕಿನ್ ಹೆಂಗೆ ಒಂದು ಆಕಾರ ನೀಡ್ತದಲ್ಲ, ಆ ರೀತಿಯಾಗಿ ಈ ಒಂದು ಕೋಶಪೊರೆಯು ಸಸ್ಯ ಮತ್ತು ಪ್ರಾಣಿ ನಮ್ಮಲ್ಲಿರುವ ಜೀವಕೋಶಗಳಿಗೆ ಆಕಾರವನ್ನು ಕೋಶಪೊರೆಯು ನೀಡುತ್ತದೆ. ಹೆಚ್ಚಿನ ಹೆಚ್ಚಿನದಾಗಿ ಆವರಿಸಿರುವ ಪೊರೆ ಇನ್ ಸಸ್ಯಗಳಲ್ಲಿ ಯಾವುದಿರ್ತದೆ ಅಂದರೆ ಅದುವೇ ಕೋಶಭಿತ್ತಿ. ಇದು ಅವುಗಳಿಗೆ ಏನು ನೀಡ್ತದೆ ಅಂದರೆ ಆಕಾರ ಮತ್ತು ಬಿಗಿತವನ್ನು ಕೊಡುತ್ತದೆ. ಕೋಶಭಿತ್ತಿಯ ಕ ಕೋಶಭಿತ್ತಿ ಎಲ್ಲೂ ಕಂಡುಬರುತ್ತದೆ? ಸಸ್ಯ ಜೀವಕೋಶಗಳಲ್ಲಿ. ಮತ್ತು ಇದು ಅವುಗಳಿಗೆ ಆಕಾರ ಮತ್ತು ಬಿಗಿತವನ್ನು ಕೊಡುತ್ತದೆ. ಫಾರ್ ಎಕ್ಸಾಂಪಲ್, ಬ್ಯಾಕ್ಟೀರಿಯಾವು ಜೀವಕೋಶವು ಮತ್ತು ಕೋಶಭಿತ್ತಿ ಎರಡನ್ನೂ ಹೊಂದಿದೆ. ಬ್ಯಾಕ್ಟೀರಿಯಾ ಒಂದು ಇದು ಒಂದು ಏನಿರ್ತದೆ ಅಂದರೆ ಇದು ಜೀವಕೋಶವು ಸಹ ಒಂದು ಕೋಶಭಿತ್ತಿಯನ್ನು ಹೊಂದಿದೆ. ನಾನು ಏನು ಹೇಳಿದೆ, ಪ್ರಾಣಿಗಳು ಜೀವಕೋಶವನ್ನು ಹೊಂದಿಲ್ಲ ಅಂತ, ಕೋಶಭಿತ್ತಿ ಹೊಂದಿಲ್ಲ ಅಂತ ಹೇಳೀನಿ. ಬಟ್ ಬ್ಯಾಕ್ಟೀರಿಯಾ ಜೀವಕೋಶವು ಸಹ ಅದು ಏನು ಹೊಂದಿದೆ ಅಂದರೆ ಕೋಶಭಿತ್ತಿಯನ್ನು ಹೊಂದಿದೆ.
ನೆಕ್ಸ್ಟು ಇವುಗಳ ಗಾತ್ರ ನೋಡೋಣ. ಎಷ್ಟಿರ್ತೈತೆ ಇವುಗಳ ಗಾತ್ರ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಯಾವುದೇ ಒಂದು ಬ್ಯಾಕ್ಟೀರಿಯಾಗಳ ಜೀವಕೋಶ ಅಂತಂದರೆ ಅವು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಎದ್ರ ಮೂಲಕ ನೋಡ್ತೀವಿ? ಸೂಕ್ಷ್ಮದರ್ಶಕದ ಸಹಾಯದಿಂದ ಮಾತ್ರ ನಾವು ಜೀವಕೋಶಗಳನ್ನು ನೋಡ್ಬೋದು. ಹಾಗಾದರೆ ಇದ್ರದ್ದು ಗಾತ್ರ ಎಷ್ಟಿರ್ತದೆ, ಎದರಲ್ಲಿ ಅಳತೆ ಮಾಡ್ತಾರೆ ಅಂದರೆ ಮೈಕ್ರೋಮೀಟರ್. ಎಲ್ಲಿ ಅಳತೆ ಮಾಡ್ತಾರೆ ಅಂತಂದರೆ ಮೈಕ್ರೋಮೀಟರ್ಗಳಲ್ಲಿ ಈ ಒಂದು ಜೀವಕೋಶಗಳ ಗಾತ್ರವನ್ನು ಅಳೀತಾರೆ. ಅತ್ಯಂತ ಚಿಕ್ಕ ಜೀವಕೋಶ ಯಾವುದಿರ್ತದೆ ಅಂತಂದರೆ ಬ್ಯಾಕ್ಟೀರಿಯಾ ಇರ್ತದೆ. ಬ್ಯಾಕ್ಟೀರಿಯಾದ ಎಷ್ಟದ? Zero point one to zero point five micrometer. ಇದು ಯಾವುದ್ರದಾಗಿರ್ತದೆ ಅಂತಂದರೆ ಬ್ಯಾಕ್ಟೀರಿಯಾ. ಬ್ಯಾ ಯಾವ ಜೀವಕೋಶ, ಯಾವ ಜಿ ಪ್ರಾಣಿ ಜೀವಕೋಶ ಅತ್ಯಂತ ಚಿಕ್ಕದಾಗಿರುತ್ತದೆ ಅಂದರೆ ಅದುವೇ ಬ್ಯಾಕ್ಟೀರಿಯಾ. ಎಷ್ಟಿರ್ತದ? Zero point one to zero point five. ಎದರಲ್ಲಿ ಅಳತೆ ಮಾಡ್ತಾರೆ ಅಂತಂದರೆ ಮೈಕ್ರೋಮೀಟರ್. ನೆಕ್ಸ್ಟ್ ಅತ್ಯಂತ ದೊಡ್ಡ ಯಾವುದಿರ್ತದೆ ಅಂದರೆ ಉಷ್ಟ್ರಪಕ್ಷಿ. ಉಷ್ಟ್ರಪಕ್ಷಿಯ ಮೊಟ್ಟೆ ಅತ್ಯಂತ ದೊಡ್ಡ ಜೀವಕೋಶವಾಗಿದೆ. ಇದು ಎಷ್ಟಿರ್ತದೆ ಅಂದರೆ one one seventy millimeter to micrometer to one thirty micrometer ಈ ಒಂದು ಉಷ್ಟ್ರಪಕ್ಷಿಯದಾಗಿರ್ತದೆ. ಎದರಲ್ಲಿ ಅಳಿತೀವಿ ಅಂದರೆ ಮೈಕ್ರೋಮೀಟರ್. ಚಿಕ್ಕ ಜೀವಕೋಶ ಯಾವುದು? ಬ್ಯಾಕ್ಟೀರಿಯಾ. ದೊಡ್ಡದು ಉಷ್ಟ್ರಪಕ್ಷಿಯ ಮೊಟ್ಟೆ. ನೆಕ್ಸ್ಟ್ ಬರೋದು ಈಗ ಜೀವಕೋಶಗಳ ಗಾತ್ರವು ಪ್ರಾಣಿ ಮತ್ತು ಸಸ್ಯದ ದೇಹದ ಮೇಲೆ ಅವಲಂಬಿಸ್ ಅವಲಂಬಿತವಾಗಿಲ್ಲ. ಅಂದರೆ ಈ ಜೀವಕೋಶ ಅಂದ್ರೆ ಅವುಗಳ ಹೊರಗಿಂದ ನೋಡಿದಾಗ ಗಾತ್ರ ಏನೋ ಚಿಕ್ಕದಾಗಿದ್ದರೆ ಅವುಗಳ ಜೀವಕೋಶಕ್ಕೆ ಅದಕ್ಕೇನು ಸಂಬಂಧ ಇರಲ್ಲ ಅಂತ ಅನ್ಕೋಬಾರ್ದು. ಫಾರ್ ಎಕ್ಸಾಂಪಲ್ ಈಗ ಆನೆ ಆನೆ ನೋಡ್ಲಿಕ್ಕೆ ಅದು ಭಾಳ ದಪ್ಪ ದಪ್ಪ ಆಗಿರ್ತದೆ. ಬಟ್ ಈ ರ್ಯಾಟ್ ಅಂದರೆ ಇಲಿ ಗಾತ್ರದಲ್ಲಿ ನೋಡ್ಲಿಕ್ಕೆ ಭಾಳ ಚಿಕ್ಕದಾಗಿದ್ದರೂ ಕೂಡ ಇದು ಇವುಗಳಲ್ಲಿ ನಿರ್ವಹಿಸುವ ಜೀವಕೋಶವು ಒಂದೇ ಆಗಿರ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ ಇವು ಇವುಗಳಲ್ಲಿರುವ ನರ ಅಂಗಾಂಶ, ಎರಡರಲ್ಲಿರುವ ನರ ಅಂಗಾಂಶವು ಒಂದೇ ರೀತಿಯಾದ ಕಾರ್ಯವನ್ನು ನಿರ್ವಹಿಸ್ತವೆ. ನೆಕ್ಸ್ಟ್ ಬರುವಂಥದ್ದು ಜೀವಕೋಶದ ರಚನೆ ಮತ್ತು ಕಾರ್ಯ. ಪ್ರತಿಯೊಂದು ಅಂಗವು ಅಂಗಾಂಶಗಳೆಂದು ಕರೆಯಲ್ಪಡುವ ಸಣ್ಣ ಭಾಗಗಳಿಂದ ಉಂಟಾಗಿವೆ. ಇಲ್ಲಿವರೆಗೆ ನಾವು ಜೀವಕೋಶ ಅಂದರೆ ಅವುಗಳು ರಚನೆ ಮತ್ತು ಕಾರ್ಯಗಳ ನಿರ್ವಹಣೆಯನ್ನು ನಾವು ಏನಂತ ಕರಿತೀವಿ? ನಾವು ಜೀವಕೋಶ ಅಂತ ಕರಿತೀವಿ. ಆ ಜೀವಕೋಶಗಳಲ್ಲಿ ಒಂದು ಪ್ರತಿಯೊಂದು ಅಂಗವು, ಯಾವುದೇ ಒಂದು ಅಂಗವು ಏನು ಕೆಲ ಕೆಲಸ ಮಾಡ್ತದೆ ಅಂದ್ರೆ ಒಂದೇ ಒಂದು ನಿರ್ದಿಷ್ಟ, ಬೇರೆ ಬೇರೆಯಾದ ಕಾರ್ಯ ಅಲ್ಲ, ಒಂದೇ ನಿರ್ದಿಷ್ಟವಾದ ಕಾರ್ಯವನ್ನು ನಿರ್ವಹಿಸುವ ಗುಂಪಿಗೆ ನಾವು ಏನಂತ ಕರಿತೀವಿ ಅಂದರೆ ಅಂಗಾಂಶ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನರ ಅಂಗಾಂಶ. ನರ ಅಂತಂದರೆ ಅದು ನಮ್ಮ ಬಾಡಿಯಲ್ಲಿರೋ ಪ್ರತಿಯೊಂದು ಕಾರ್ಯಗಳನ್ನು ಯಾವ್ದು ಮಾಡ್ತದೆ ಅಂತಂದರೆ ನರ ಅಂಗಾಂಶದ ಮೇಲೆ ಅವಲಂಬಿತವಾಗಿದೆ. ಒಂದು ಅಂಗವು ಅಂಗಾಂಶಗಳಿಂದ ಆಗಿದ್ದು ಆ ಅಂಗಾಂಶಗಳು ಜೀವಕೋಶಗಳಿಂದ ಆಗಿವೆ. ಪ್ರತಿಯೊಂದು ನಮ್ಮ ಬಾಡಿಯಲ್ಲಿರುವ ಅಂಗಗಳು ಯಾವುದರಿಂದ ಆಗಿವೆ ಅಂದರೆ ಜೀವಕೋಶಗಳಿಂದ ಆಗಿವೆ.
ಮುಂದೆ ಬರ ಮುಂದೆ ನೋಡಮ್ಮಿ. ಈ ಒಂದು ಜೀವಕೋಶದ ಇಲ್ಲಿವರೆಗೆ ನಾವು ಗಾತ್ರ, ಆಕಾರ, ರಚನೆ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಈಗ ನಾವು ಜೀವಕೋಶದಲ್ಲಿರುವ ಭಾಗಗಳ ಬಗ್ಗೆ ಅಧ್ಯಯನ ಮಾಡೋಣ. ಜೀವಕೋಶದಲ್ಲಿ ಮುಖ್ಯವಾಗಿ ಮೂರು ಭಾಗಗಳಿವೆ: ಕೋಶಪೊರೆ, ಕೋಶದ್ರವ್ಯ ಮತ್ತು ಕೋಶಕೇಂದ್ರ. ಎಷ್ಟು ಭಾಗಗಳಿವೆ? ಮೂರು ಭಾಗಗಳಿವೆ: ಕೋಶಪೊರೆ, ಕೋಶದ್ರವ್ಯ ಮತ್ತು ಕೋಶ ಕೇಂದ್ರ. ಒಂದೊಂದಾಗಿ ನಾವು ಅಧ್ಯಯನ ಮಾಡೋಣ. ಮೊದಲನೇದಾಗಿ ಕೋಶಪೊರೆ. ಈ ಕೋಶಪೊರೆ ಅಂತಂದರೆ ಆಲ್ರೆಡಿ ನಾ ಹೇಳಿದೆ, ಕೋಶಪೊರೆ ಸಸ್ಯ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ಎರಡ ಎರಡರಲ್ಲೇ ಕಂಡು ಬರ್ತವೆ. ಮತ್ತು ಇವುಗಳು ಏನು ಮಾಡ್ತವೆ ಅಂತಂದರೆ ಹೊರಗಿನ ಪ ಪೊರೆಯಲ್ಲಿ ಆವೃತವಾಗಿವೆ. ಇವುಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಪ್ಲಾಸ್ಮಾ ಮೆಂಬ್ರೇನ್. ಕೋಶದ್ರವ್ಯ ಮತ್ತು ಕೋಶ ಕೇಂದ್ರಗಳ ನಡುವಿನ ಪ್ಲಾಸ್ಮಾ ಮೆಂಬ್ರೇನ್ ಎಂಬ ಕೊರೆ ಪೊರೆಯಿಂದ ಇದು ಆವೃತ. ಫಾರ್ ಎಕ್ಸಾಂಪಲ್, ಇದು ಇದು ಕೋಶ ಪೊರೆ, ಇಲ್ಲಿ ಒಳಗೆ ಕೋಶ ಕೇಂದ್ರ ಇರ್ತದೆ. ಇಲ್ಲಿ ನೀರಿನಂಥ ಜೆಲ್ಲಿಯಾದ ರಚನೆಗೆ ಏನಂತ ಏನಂತ ಕರಿತೀವಿ ಅಂದರೆ ಕೋಶದ್ರವ್ಯ ಅಂತ ಕರಿತೀವಿ. ಈ ಒಂದು ಕೋಶ ಪೊರೆ ಏನು ಕೆಲಸ ಮಾಡ್ತದೆ ಅಂದರೆ ಪರಸ್ಪರ ಪ್ರತ್ಯೇಕ ಪ್ರತ್ಯೇಕಿಸುವ ಮತ್ತು ಸುತ್ತಲಿನ ಮಾಧ್ಯಮದಿಂದ, ಅಂದರೆ ನಮ್ಮ ಸ್ಕಿನ್ದ ಹೆಂಗೆ ಸ್ಕಿನ್ ಹೆಂಗೆ ನಮ್ಮ ಬಾಡಿಗೆ ಪ್ರೊಟೆಕ್ಷನ್ ಇರ್ತದಲ್ಲ, ಅದೇ ರೀತಿಯಾಗಿ ಈ ಕೋಶ ಪೊರೆಯು ಜೀವ ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳನ್ನು ಪರಸ್ಪರ ಪ್ರತ್ಯೇಕಿಸ ಪ್ರತ್ಯೇಕಿಸಲು ಸಹಾಯವನ್ನು ಮಾಡುತ್ತದೆ. ನೆಕ್ಸ್ಟ್ ಇನ್ನು ಮತ್ತೇನು ಕೆಲಸ ಮಾಡ್ತದೆ ಅಂತಂದರೆ ಈ ಕೋ ಕೋಶಪೊರೆಯು ಸೂಕ್ಷ್ಮ ರಂಧ್ರಗಳಿಂದ ಆಗಿದೆ ಮತ್ತು ಒಳಬರುವ ಮತ್ತು ಹೊರ ಹೋಗುವ ವಸ್ತುಗಳ ಚಲನೆಗೆ ಅನುವು ಮಾಡಿ ಕೊಡುತ್ತದೆ. ಏನು ಮಾಡ್ತದೆ? ಹೊರಗೆ ಮತ್ತು ಒಳಗೆ ಕೆಲ ಕಳಿಸ್ಲಿಕ್ಕೆ ಮತ್ತು ತಗೊಳ್ಲಿಕ್ಕೆ ಇದು ಏನು ಮಾಡ್ತದೆ ಅಂತಂದರೆ ಸಹಾಯವನ್ನು ಮಾಡ್ತದೆ. ಮತ್ತು ಯಾವ ಒಂದು ಜೀವಕೋಶವು ಕೋಶಭಿತ್ತಿಯನ್ನು ಹೊಂದಿದೆ? ಆಲ್ರೆಡಿ ನಾನು ಹೇಳೀನಿ, ಈ ಒಂದು ಸಸ್ಯ ಜೀವಕೋಶವು ಕೋಶಭಿತ್ತಿಯನ್ನು ಹೊಂದಿದೆ. ಇದು ಸಸ್ಯಗಳಿಗೆ ಆಕಾರ ಮತ್ತು ಬಿಗಿತವನ್ನು ನೀಡುತ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈರುಳ್ಳಿಯನ್ನು ನಾವು ಸೂಕ್ಷ್ಮದರ್ಶಕದಿಂದ ನೋಡಿದಾಗ ಇಲ್ಲಿ ಮೂರು ಭಾಗಗಳನ್ನು ನಾವು ಕಾಣ್ತೀವಿ. ಇದು ಕೋಶ ಕೇಂದ್ರ, ರೌಂಡ್ ಇರ್ತದಲ್ಲ ಮಧ್ಯಭಾಗದಲ್ಲಿ, ಇದು ಕೋಶ ಕೇಂದ್ರ. ಇಲ್ಲಿ ಲೋಳೆಯಂತಹ ಅಂದ್ರೆ ದ್ರವ ರೂಪದಲ್ಲಿ ಏನಿರ್ತದಲ್ಲ ಅದಕ್ಕೆ ಏನಂತ ಕರಿತೀವಿ ಅಂದರೆ ಕೋಶ ದ್ರವ್ಯ ಅಂತ ಕರಿತೀವಿ. ಹೊರಗಿನ ಪದರಕ್ಕೆ ಏನಂತ ಕರಿತೀವಿ ಅಂದರೆ ನಾವು ಕೋಶ ಪೊರೆ ಅಂತ ಕರಿತೀವಿ. ನೆಕ್ಸ್ಟು ಕೋಶ ಪೊರೆಯು ಜೀವಕೋಶಕ್ಕೆ ಏನು ಏನನ್ನು ಕೊಡ್ತದೆ ಅಂದರೆ ಒಂದು ಆಕಾರವನ್ನು ಕೊಡ್ತದೆ. ನೆಕ್ಸ್ಟ್ ಪಾಯಿಂಟ್ ಏನು, ಈ ಕೋಶ ಪೊರೆಯು ಕೋಶ ಪೊರೆಯು ಸಸ್ಯನೇ ಆಗಲಿ ಪ್ರಾಣಿಯಲ್ಲಿ ಜೀವಕೋಶಕ್ಕೆ ಅದು ಏನು ಕೊಡ್ತದ, ಆಕಾರವನ್ನು ಕೊಡ್ತದೆ. ಈ ಸಸ್ಯಗಳ ಜೀವಕೋಶಗಳಲ್ಲಿ ಕೋಶ ಪೊರೆಯ ಜೊತೆಗೆ ಮಂದವಾದ ಹೊರಪದರವು ಸಹ ಕಂಡುಬರ್ತದೆ. ಇದಕ್ಕೆ ಏನಂತ ಕರಿತೀವಿ? ಕೋಶ ಭಿತ್ತಿ. ಕೋಶ ಭಿತ್ತಿ ಓನ್ಲಿ ಪ್ರಾ ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಾಣಬಹುದು.
ನೆಕ್ಸ್ಟ್ ಬರೋದು ಕೋಶಪೊರೆಯನ್ನು ಆವರಿಸಿದ ಹೆಚ್ಚುವರಿ ಪದರವು ಸಸ್ಯಗಳಿಗೆ ರಕ್ಷಣೆ ರಕ್ಷಣೆಗಾಗಿ ಅಗತ್ಯ ಉಷ್ಣತೆಯಲ್ಲಿನ ಏರಿಳಿತ, ಗಾಳಿಯ ಅಧಿಕ ವೇಗ, ವಾತಾವರಣದಲ್ಲಿನ ತೇವಾಂಶ ಇತ್ಯಾದಿಗಳನ್ನು ಸಸ್ಯ ಜೀವಕೋಶಗಳಿಗೆ ರಕ್ಷಣೆಯ ಅಗತ್ಯವಿದೆ. ಅಂದರೆ ಇವುಗಳು ನಮ್ಮ ದೇಹದ ಹೊರ ಹೋಗಲು, ಒಳಬರಲು, ವಾತಾವರಣದಲ್ಲಿನ ಉಷ್ಣತೆ, ಗಾಳಿ ಇವುಗಳನ್ನು ಕಳಿಸ್ಲಿಕ್ಕೆ ಮತ್ತು ತಗೊಳ್ಳಿಕ್ಕೆ ಸಹಾಯ ಯಾವುದು ಮಾಡ್ತದೆ ಅಂತಂದರೆ ಕೋಶ ಪೊರೆ. ನೆಕ್ಸ್ಟ್ ಬರೋದು ಯಾವುದು ಅಂತಂದರೆ ಕೋಶ ಕೇಂದ್ರ. ಈ ಒಂದು ಕೋಶ ಕೋಶ ದ್ರವ್ಯ. ಸೆಕೆಂಡ್ ಬರೋದು ಯಾವುದು? ಕೋಶ ದ್ರವ್ಯ. ಕೋಶ ದ್ರವ್ಯ ಅಂತಂದರೆ ಇಲ್ಲಿ ಇದು ಒಂದು ಜೀವಕೋಶ ಅಲ್ಲ. ಈ ಜೀವಕೋಶದಲ್ಲಿ ಮಿಡ್ ಸೆಂಟ್ರಲ್ ಪಾಯಿಂಟಿಗೆ ಏನಂತ ಕರಿತೀವಿ? ಕೋಶ ಕೇಂದ್ರ ಅಂತ ಕರಿತೀವಿ. ಇಲ್ಲಿ ಏನಂತ ಕರಿತೀವಿ? ಇದು ಕೋಶ ಪೊರೆ ಅಂತ ಕರಿತೀವಿ. ಇವೆರಡರ ಮಧ್ಯೆ ಏನಿರ್ತದಲ್ಲ, ಇದಕ್ಕೆ ಏನಂತ ಕರಿತೀವಿ ನಾವು ಅಂದರೆ ಕೋಶ ದ್ರವ್ಯ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಇದು ಕೋಶ ಕೇಂದ್ರ ಮತ್ತು ಕೋಶ ಪೊರೆಯ ನಡುವೆ ಕಂಡುಬರುವಂತಹ ಲೋಳೆ ಅನ್ ಲೋಳೆ ಅಂತ ಪದಾರ್ಥಗಳಿಗೆ ಏನಂತ ಕರಿತೀವಿ ಅಂದರೆ ಕೋಶ ದ್ರವ್ಯ. ಇವೆರಡರ ಮಧ್ಯೆ ಇರುವ ನೀರಿನಂಥ ರಚನೆ ಅಂದರೆ ದ್ರವ ರೂಪದಲ್ಲಿರುವ ಲೋಳೆ ಅಂತ ಪದಾರ್ಥಕ್ಕೆ ನಾವು ಏನಂತ ಕರಿತೀವಿ? ಕೋಶ ದ್ರವ್ಯ ಅಂತ ಕರಿತೀವಿ. ಅವು ಯಾವ ಯಾವುದರಲ್ಲಿ ನಾವು ಕಂಡು ಕಾಣ್ತೀವಿ ಸ್ಪೆಷಲಿ ಅಂದರೆ ಮೈಟೊಕಾಂಡ್ರಿಯಾ, ಗಾಲ್ಗಿ ಸಂಕೀರ್ಣ ಮತ್ತು ರೈಬೋಸೋಮ್. ಮೈಟೊಕಾಂಡ್ರಿಯಾ ನಾವು ಎಲ್ಲಿ ಸ್ಪೆಷಲಿ ಹೆಚ್ಚಾಗಿ ಎಲ್ಲಿ ಕಾಣಿಸ್ತೀವಿ ಅಂದರೆ ಮೈಟೊಕಾಂಡ್ರಿಯಾ ಪ್ರಾಣಿ ಜೀವಕೋಶಗಳು. ಇದು ಪ್ರೋಟೀನ್ ಕಾರ್ಖಾನೆ ಅಂತೇಳಿ ಸಹ ನಾವು ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಎದಕ್ಕೆ ಕರಿತೀವಿ ಅಂದರೆ ಮೈಟೊಕಾಂಡ್ರಿಯಾಕ್ಕೆ ಕರಿತೀವಿ. ನೆಕ್ಸ್ಟ್ ಬರುವುದು ಕೋಶ ಕೇಂದ್ರ. ಕೇಂದ್ರ ಭಾಗದಲ್ಲಿರುವ ದಟ್ಟಣೆಯ ದುಂಡನೆಯ ರಚನೆಯನ್ನು ನಾವು ಏನಂತ ಕರಿತೀವಿ ಅಂದರೆ ಕೋಶ ಕೇಂದ್ರ. ಇದು ರೌಂಡ್ ಆಕಾರ ಅದಲ್ಲ, ಇದಕ್ಕೆ ಏನಂತ ಕರಿತೀವಿ? ಕೋಶ ಕೇಂದ್ರ. ಈ ಕೋಶ ಕೇಂದ್ರ ಪೊರೆಯು ಕೋಶ ಕೇಂದ್ರವನ್ನು ಕೋಶ ದ್ರವ್ಯದಿಂದ ಪ್ರತ್ಯೇಕಿಸಲ್ಪಡುತ್ತದೆ. ಕೋಶ ಕೇಂದ್ರ ದ್ರವ್ಯದಿಂದ ಪೊರೆ ಮತ್ತು ಕೇಂದ್ರದಿಂದ ಕೋಶ ದ್ರವ್ಯದಿಂದ ಇದೇನು ಕೋಶ ಕೇಂದ್ರವು ಬೇರ್ಪಡಿಸುತ್ತದೆ. ನೆಕ್ಸ್ಟ್ ಬರಮ್ಮೆ, ಈ ಒಂದು ಕೋಶ ಕೇಂದ್ರದಲ್ಲಿ ಗೋಳಾಕಾರದ ರಚನೆಯೊಂದನ್ನು ನೋಡಬಹುದು. ಆಲ್ರೆಡಿ ನಾವು ಕೋಶ ಕೇಂದ್ರವೇ ರೌಂಡ್ ಆಗಿರ್ತದೆ ಮತ್ತು ಅದರಲ್ಲಿರುವ ಒಂದು ಒಳಗೆ ಗೋಳಾಕಾರದ ರಚನೆಯನ್ನು ನಾವು ಏನಂತ ಕರಿತೀವಿ ಅಂದರೆ ಕಿರುಕೋಶ ಕೇಂದ್ರ ಅಂತ ಕರಿತೀವಿ. ನೆಕ್ಸ್ಟು ಇದರ ಜೊತೆಗೆ ಇದರಲ್ಲಿರುವ ದಾರದಂಥ ರಚನೆಗೆ ನಾವು ಏನಂತ ಕರಿತೀವಿ ಅಂದರೆ ವರ್ಣತಂತುಗಳು ಅಥವಾ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಕ್ರೋಮೋಸೋಮ್. ದಾರದಂಥ ರಚನೆಗೆ ಏನಂತ ಕರಿತೀವಿ? ಕ್ರೋಮೋಸೋಮ್ ಅಥವಾ ವರ್ಣತಂತು. ಎಷ್ಟು ಇರ್ತವೆ ಕ್ರೋಮೋಸೋಮು? ಫೋರ್ಟಿ ಸಿಕ್ಸ್ ಇರ್ತವೆ. ಎಷ್ಟು pair? Twenty three twenty three pairs.
ಅಂದರೆ ಫೋರ್ಟಿ ಸಿಕ್ಸ್ ಕ್ರೋಮೋಸೋಮ್. ಇವುಗಳು ಎದರಲ್ಲಿ ಕಂಡು ಬರ್ತಾವೆ? ಕೋಶ ಕೇಂದ್ರದಲ್ಲಿ. ದಾರದಂಥ ರಚನೆಗೆ ನಾವು ಏನಂತ ಕರಿತೀವಿ ಅಂತಂದರೆ ಕೋಶ ಕೇಂದ್ರ. ಅಂದರೆ ವರ್ಣತಂತುಗಳು ಎಷ್ಟಿರ್ತಾವೆ? ವರ್ಣತಂತುಗಳು ನಲವತ್ತಾರು, twenty three twenty three pairs ಇರ್ತಾವೆ. ನೆಕ್ಸ್ಟು ಮತ್ತು ನಾವು ಇನ್ನೂ ಏನು ಕಾಣ್ಬೋದು ಕೋಶ ಕೇಂದ್ರದಲ್ಲಿ? ಇವುಗಳು ಈ ಒಂದು ಕೋಶ ಕೇಂದ್ರಗಳಲ್ಲಿ ವಂಶವಾಹಿಗಳನ್ನು ನಾವು ವಂಶವಾಹಿಗಳನ್ನು ನಾವು ಕಾಣಬಹುದು. ಅವುಗಳಿಗೆ ಏನಂತ ಕರಿತೀವಿ ಅಂದರೆ ಜೀನ್ಗಳು ಅಂತ ಕರಿತೀವಿ. ಈ ಜೀನ್ಗಳು ನಮ್ಮ ತಂದೆ ತಾಯಿಗಳಿಂದ ಮರಿಗಳಿಗೆ ಗುಣಗಳು ಅನುವಂಶೀಯತೆಗಾಗಿ ವರ್ಗಾವಣೆ ಆಗುತ್ತವೆ. ತಂದೆಯಲ್ಲಿರುವ ಜೀನ್ಲಿಂದ ಸ್ವಲ್ಪ ಮಂದಿ ಕಣ್ ತಂದೆ ಹಾಗೆ ಕಣ್ಣಿರ್ತಾವೆ, ತಾಯಿ ಹಂಗೆ ಫೇಸ್ ಇರ್ತದೆ. ಅವು ಏನೊಂದು ಜೀನ್ಗಳು ವಂಶದಿಂದ ವಂಶಕ್ಕೆ ಟ್ರಾನ್ಸ್ಫರ್ ಆಗಿರ್ತಾವೆ. ಅವುಗಳಿಗೆ ಏನಂತ ಕರಿತೀವಿ ಅಂದ್ರೆ ವಂಶವಾಹಿಗಳು ಅಥವಾ ಜೀನ್ಸ್ ಅಂತ ಕರಿತೀವಿ. ಇವು ಕೋಶಗಳು ವಿಭಜನೆಗೊಳ್ಳುವಾಗ ಮಾತ್ರ ವರ್ಣತಂತುಗಳನ್ನು ನಾವು ನೋಡಬಹುದು. ವರ್ಣತಂತುಗಳು ಯಾವಾಗ ನೋಡ್ಬೋದು? ಜೀವಕೋಶ ಯಾವಾಗ ವಿಭಜನೆ ಆಗ್ತದಲ್ಲ ಆ ಟೈಮಲ್ಲಿ ಮಾತ್ರ ನಾವು ಈ ವರ್ಣತಂತುಗಳನ್ನು ನಾವು ಕಾಣ್ ಕಾಣ್ಬೋದು. ನೆಕ್ಸ್ಟು ವ ಅನುವಂಶೀಯತೆಯ ಪಾತ್ರದ ಜೊತೆಗೆ ಕೋಶ ಕೇಂದ್ರವು ಜೀವಕೋಶದ ಚಟುವಟಿಕೆಗಳ ಕೇಂದ್ರವಾಗಿ ಸಹ ಇವುಗಳು ವರ್ತಿಸುತ್ತವೆ. ಈ ಜೀವಕೋಶದ ಎಲ್ಲ ಘಟಕಗಳನ್ನು ಒಟ್ಟಾಗಿ ನಾವು ಏನಂತ ಕರಿತೀವಿ ಅಂದರೆ ಪ್ರೋಟೋಪ್ಲಾಸ್ಮಾ. ಪ್ರೋಟೋಪ್ಲಾಸ್ಮಾ ಅಂದ್ರೆ ಜೀವಕೋಶದಲ್ಲಿರುವ ಎಲ್ಲ ಘಟಕಗಳು ಘಟಕಗಳಿಗೆ ನಾವು ಒಟ್ಟಾಗಿ ಪ್ರೋಟೋಪ್ಲಾಸ್ಮಾ ಅಂತ ಕರಿತೀವಿ. ಈ ಒಂದು ಪ್ರೋಟೋಪ್ಲಾಸ್ಮಾ ಕೋಶದ್ರವ್ಯ ಮತ್ತು ಕೋಶ ಕೇಂದ್ರಗಳನ್ನು ಒಳಗೊಂಡಿದ್ದು, ಪ್ರೋಟೋಪ್ಲಾಸ್ಮಾ ಅಂದರೆ ಜೀವಕೋಶದ ಜೀವಂತ ಪದಾರ್ಥ. ಅಂದ್ರೆ ನಾವು ಆಲ್ರೆಡಿ ಹೇಳೀನಿ, ಒಂದು ಜಿ ಈಗ ಒಂದು ಜೀವಕೋಶದಾಗ ಇದು ಜಿ ಕೋಶ ಕೇಂದ್ರ, ಇಲ್ಲಿ ಕೋಶ ದ್ರವ್ಯ, ಇದು ಕೋಶ ಪೊರೆ. ಇವೆರಡು ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರ ಎರಡನ್ನು ಒಳಗೊಂಡಿರುವ ಜೀವಂತ ಪದಾರ್ಥಕ್ಕೆ ಏನಂತ ಕರಿತೀವಿ ಅಂದರೆ ಪ್ರೋಟೋಪ್ಲಾಸ್ಮಾ. ನೆಕ್ಸ್ಟ್ ಬರುವುದು ಈ ಒಂದು ಕೋಶ ಕೇಂದ್ರದಲ್ಲಿ ಯಾವುದೇ ಒಂದು ಕೋ ಜೀವಕೋಶವನ್ನು ವೀಕ್ಷಿಸುವಾಗ ಸೂಕ್ಷ್ಮದರ್ಶಕದಲ್ಲಿ ಈರುಳ್ಳಿ ಜೀವ ಈ ಈರುಳ್ಳಿ ಪದರವನ್ನು ತಗೊಂಡು ನಾವು ಸೂಕ್ಷ್ಮದರ್ಶಕದಲ್ಲಿ ವೀಕ್ಷಿಸುವಾಗ ಕೋಶದ್ರವ್ಯದಲ್ಲಿ ಯಾವುದಾದರೂ ಖಾಲಿಯಂತೆ ತೋರುವ ರಚನೆಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಏನಂತ ಕರಿತೀವಿ ಅಂದರೆ ರಸದಾನಿಗಳು. ಇದೊಂದು ಜೀವಕೋಶ, ಇಲ್ಲಿ ಇಟ್ಟಿಗೆಯಂತೆ ನಾವು ಕಾಣುತ್ತೀವಿ. ಆವಾಗ ಇಲ್ಲಿ ಕೋಶದ ಇದು ಕೋಶ ಪೊರೆ, ಇಲ್ಲಿ ಕೋಶ ಕೇಂದ್ರ ಇವೆರಡರ ಮಧ್ಯೆ ಇರುವ ಖಾಲಿಯಾದ ಜಾಗಕ್ಕೆ ನಾವು ಏನಂತ ಕರಿತೀವಿ ಅಂದರೆ ರಸದಾನಿಗಳು ಅಂತ ಕರಿತೀವಿ. ಸಸ್ಯ ಜೀವಕೋಶಗಳಲ್ಲಿ ದೊಡ್ಡ ರಸದಾನಿಗಳು ಸಾಮಾನ್ಯವಾಗಿರ್ತವೆ ಮತ್ತು ಪ್ರಾಣಿ ಜೀವಕೋಶಗಳಲ್ಲಿ ರಸದಾನಿಗಳು ಏನಾಗಿರ್ತವೆ ಅಂದರೆ ಚಿಕ್ಕದಾಗಿರ್ತವೆ. ಇದು ಬಹಳ ಇಂಪಾರ್ಟೆಂಟು. ಯಾವ ಜೀವಕೋಶಗಳಲ್ಲಿ ರಸದಾನಿ ಚಿಕ್ಕದಾಗಿರ್ತವೆ? ಪ್ರಾಣಿ ಜೀವಕೋಶದಲ್ಲಿ. ಸಸ್ಯ ಜೀವಕೋಶದಲ್ಲಿ ರಸದಾನಿಗಳು ಏನಾಗಿರ್ತವೆ ಅಂದರೆ ದೊಡ್ಡದಾಗಿರ್ತವೆ. ನೆಕ್ಸ್ಟ್, ನೆಕ್ಸ್ಟ್ ನೋಡ್ರಿ, ಈ ಪ್ಲಾಸ್ಟಿ ಕೋಶ ಕೇಂದ್ರದಲ್ಲಿ ನೆಕ್ಸ್ಟ್ ಬರುವುದು ಯಾವುದಂದ್ರೆ ಪ್ಲಾಸ್ಟಿಡ್ಗಳು. ಈಗ ರಸದಾನಿ ಬಗ್ಗೆ ತಿಳ್ಕೊಂಡೇವಲ್ಲ, ಕೋಶ ಕೇಂದ್ರ ಮತ್ತು ಕೋಶ ದ್ರವ್ಯದ ಮಧ್ಯೆ ಖಾಲಿ ಇರೋ ಪ್ರದೇಶಕ್ಕೆ ನಾವು ರಸದಾನಿ ಅಂತ ಕರಿತೀವಿ. ಮತ್ತು ಕೋಶ ಕೇಂದ್ರದಲ್ಲಿ ಮತ್ತೊಂದು ಏನಂತಾರೆ ಮತ್ತೊಂದು ಚಟುವಟಿಕೆ ನಡೀತದೆ, ಅದೇ ಅಂದರೆ ಪ್ಲಾಸ್ಟಿಡ್. ಈ ಪ್ಲಾಸ್ಟಿಡ್ಗಳು ನಾವು ಯಾವ ಜೀವಕೋಶಕ್ಕೆ ಜೀವಕೋಶಗಳಲ್ಲಿ ಕಾಣ್ತೀವಿ ಅಂದರೆ ಓನ್ಲಿ ಸಸ್ಯ ಜೀವಕೋಶಗಳಲ್ಲಿ ಕಾಣ್ಬೋದು. ಯಾಕಂದರೆ ಹಸಿರು ಸಸ್ಯಗಳು, ಎಲ್ಲ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ತಾವಲ್ಲ, ಅವುಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಸ್ವಪೋಷಕಗಳು ಅಂತ ಕರಿತೀವಿ. ಪ್ರತಿಯೊಂದು ಹಸಿರು ಸಸ್ಯಗಳಲ್ಲಿ ಈ ಒಂದು ಪ್ಲಾಸ್ಟಿಡ್ಗಳು ಎಲ್ಲಿರ್ತಾವಂದ್ರೆ ಹಸಿರು ಎಲೆಗಳಲ್ಲಿ. ಅಂದರೆ ಎಲೆಗಳಲ್ಲಿ ಏನಿರ್ತದೆ, ಕ್ಲೋರೋಫಿಲ್ ಇರ್ತದೆ, ಪತ್ರ ಹರಿತು. ಈ ಪತ್ರ ಹರಿತು ಹಸಿರಾಗಿರ್ಲಿಕ್ಕೆ ಕಾರಣ ಏನು ಅಂತಂದರೆ ಪ್ಲಾಸ್ಟಿಡ್ಗಳು. ಈ ಪ್ಲಾಸ್ಟಿಡ್ ಇದ್ದು ಅಂತಂದರೆ ಏನಂತಾರೆ ಸಸ್ಯಗಳು ಎಲೆಗಳು, ಸಸ್ಯಗಳ ಎಲೆಗಳು ಹಸಿರಾಗಿರಲಿಕ್ಕೆ ಕಾರಣವಾಗಿರ್ತವೆ. ಹಸಿರು ವರ್ಣಕಗಳು. ಹಸಿರು ಬಣ್ಣದ ಪ್ಲಾಸ್ಟಿಡ್ಗಳನ್ನು ಕ್ಲೋರೋಪ್ಲಾಸ್ಟ್ ಎಂದು ಕರೆಯುತ್ತೇವೆ. ಅವು ಎಲೆಗಳಿಗೆ ಹಸಿರು ಬಣ್ಣವನ್ನು ಕೊಡುತ್ತವೆ. ಎಲೆಗಳ ಕ್ಲೋರೋಪ್ಲಾಸ್ಟ್ಗಳಲ್ಲಿರುವ ಪತ್ರಹರಿತು ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾಗಿರುತ್ತದೆ. ಈ ಒಂದು ಪ್ಲಾಸ್ಟಿಡ್ ನಾವು ಯಾವ ಜೀವಕೋಶಗಳಲ್ಲಿ ನೋಡ್ತೀವಿ? ಓನ್ಲಿ ಸಸ್ಯ ಜೀವಕೋಶಗಳಲ್ಲಿ ಕಾಣ್ತೀವಿ. ಬಟ್ ರಸದಾನಿ ಎರಡು ಜೀವ ಸಸ್ಯ ಜೀವಕೋಶದಲ್ಲೂ ನೋಡ್ಬೋದು, ಪ್ರಾಣಿ ಜೀವಕೋಶಗಳಲ್ಲೂ ನೋಡ್ಬೋದು. ಸಸ್ಯಗಳಲ್ಲಿ ದೊಡ್ಡದಾಗಿರ್ತದೆ, ಪ್ರಾಣಿದಲ್ಲಿ ಕಡಿಮೆ ಸಣ್ಣದಾಗಿರ್ತದೆ. ಇಲ್ಲಿ ನೋಡ್ರಿ, ಎರಡು ಜೀವಕೋಶಗಳನ್ನು ನಾವು ಇಲ್ಲಿ ಕೊಟ್ಟಿವಿ. ಇದು ಸಸ್ಯ ಜೀವಕೋಶ, ಇದು ಪ್ರಾಣಿ ಜೀವಕೋಶ. ಎರಡರಲ್ಲಿ ಕೋಶ ಪೊರೆ ಅದ, ಎರಡರಲ್ಲೂ ರಸದಾನಿ ಅದ. ಸಸ್ಯ ಜೀವಕೋಶದಲ್ಲಿ ದೊಡ್ಡದಾದ ರಸದಾನಿ ಕಂಡು ಬರ್ತೀವಿ, ಬಟ್ ಇಲ್ಲೇನು ಚಿಕ್ಕದಾದ ರಸದಾನಿಗಳನ್ನು ನಾವು ಕಾಣ್ತೀವಿ. ಇಲ್ಲಿ ದೊಡ್ಡದಾದ ರಸದಾನಿ ಇರ್ತದೆ. ಎರಡರಲ್ಲೂ ಕೋಶ ಕೇಂದ್ರದ ಓಕೆ, ಕೋಶದ್ರವ್ಯ ಎರಡರಲ್ಲೂ ಅದ ಓಕೆ. ಕ್ಲೋ ಪ್ಲಾಸ್ಟಿಡ್ ಎಲ್ಲಿ ಕಾಣ್ತೀವಿ? ಓನ್ಲಿ ಸಸ್ಯ ಜೀವಕೋಶಗಳಲ್ಲಿ. ಕೋಶ ಭಿತ್ತಿ ಸಹ ಎಲ್ಲಿ ಕಾಣ್ತೀವಿ? ಪ್ರಾ ಸಸ್ಯ ಜೀವಕೋಶಗಳಲ್ಲಿ. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ, ಸಸ್ಯ ಜೀವಕೋಶಗಳಲ್ಲೂ ಸಹ ಕೋಶ ಪೊರೆ ಇರ್ತದ, ಪ್ರಾಣಿಗಳಲ್ಲೂ ಸಹ ಇರ್ತದ. ಬಟ್ ಸಸ್ಯಗಳಲ್ಲಿ ಇನ್ನೊಂದು ಎಕ್ಸ್ಟ್ರಾ ಪೊರೆ ಯಾವುದು ಅಂದರೆ ಅದು ಕೋಶ ಭಿತ್ತಿ. ಈ ಕೋಶ ಭಿತ್ತಿ ಸಸ್ಯಗಳಿಗೆ ಆಕಾರ ಮತ್ತು ಬಿಗಿತವನ್ನು ನೀಡ್ತದೆ. ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಇರ್ತದೆ. ರಸದಾನಿ ಎರಡರಲ್ಲೂ ಇರ್ತದೆ. ಸಸ್ಯ ಜೀವಕೋಶದಲ್ಲಿ ಅಂದರೆ ಬಿಗ್ ದೊಡ್ಡದಾಗಿರ್ತದೆ, ಇಲ್ಲಿ ಅತ್ಯಂತ ಚಿಕ್ಕದಾಗಿರ್ತದೆ, ಅಂದರೆ ಸ್ಮಾಲ್ ಆಗಿರ್ತದೆ. ಎರಡರಲ್ಲಿ ಕೋಶ ಕೇಂದ್ರ ಇರ್ತದೆ, ಎರಡರಲ್ಲೂ ಕೋಶ ದ್ರವ್ಯ ಇರ್ತದೆ. ಪ್ಲಾಸ್ಟಿಡ್ ಓನ್ಲಿ ಸಸ್ಯ ಜೀವಕೋಶ, ಯಾಕಂದ್ರೆ ಅವು ತಮ್ಮ ಆಹಾರ ತಾವೇ ತಯಾರಿಸ್ಕೋತಾವಲ್ಲ, ಅದರಲ್ಲಿ ಹಸಿರು ವರ್ಣಕಗಳು ಅಂದರೆ ಪ್ಲಾಸ್ಟಿಡ್ಗಳು ಮಾತ್ರ ಕಾಣ್ತೀವಿ. ಇಲ್ಲೊಂದು ಚಟುವಟಿಕೆ ಅದ. ಆಲ್ರೆಡಿ ನಾ ಇಲ್ಲಿವರೆಗೆ ಹೇಳಿರುವಂತಹ ವಿಷಯವೇ ಇಲ್ಲಿ ಮುಂದುವರೆದ ಭಾಗವಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಸಸ್ಯ ಜೀವಕೋಶ, ಪ್ರಾಣಿ ಜೀವಕೋಶ ಇಲ್ಲಿ ಭಾಗಗಳು ಕೊಟ್ಟೆ ಕೊಡಲಾಗಿದೆ. ಕೋಶಪೊರೆ ಎರಡರಲ್ಲಿ, ಹಾಂ ಕೋಶಪೊರೆ ಸಸ್ಯ ಜೀವಕೋಶದಾಗ ಭೀ ಅದ, ಪ್ರಾಣಿ ಜೀವಕೋಶದಾಗ ಭೀ ಅದ. ಓಕೆ, ಆಲ್ರೆಡಿ ನಾ ಹೇಳ್ದೆ ಸಸ್ಯ ಜೀವಕೋಶಗಳಲ್ಲಿ ಎಕ್ಸ್ಟ್ರಾ ಪೊರೆ ಇರ್ತದೆ, ಅದು ಯಾವುದಂದ್ರೆ ಕೋಶ ಭಿತ್ತಿ. ಬಟ್ ಪ್ರಾಣಿದಲ್ಲಿ ಇರಲ್ಲ. ಕೋಶ ಕೇಂದ್ರ ಎಸ್ ಇದೆ, ಎಸ್ ಇದೆ. ಕೋಶ ಕೇಂದ್ರ ಪೊರೆ ಇದರಲ್ಲೂ ಸಹ ಇದೆ, ಇದರಲ್ಲೂ ಸಹ ಇದೆ. ಕೋಶದ್ರವ್ಯ ಇದರಲ್ಲೂ ಇದೆ, ಇದರಲ್ಲೂ ಇದೆ. ಪ್ಲಾಸ್ಟಿಡು ಇದರಲ್ಲಿದೆ, ಇದರಲ್ಲಿ ಪ್ರಾಣಿ ಜೀವಕೋಶದಲ್ಲಿ ಇಲ್ಲ. ರಸದಾನಿ ಎಸ್ ಎಸ್ ಬಟ್ ಇಲ್ಲಿ ಪ್ರಾಣಿ ಜೀವಕೋಶಗಳಲ್ಲಿ ದೊಡ್ಡದಿದ್ದು ಸಸ್ಯ ಪ್ರಾಣಿಗಳಲ್ಲಿ ಚಿಕ್ಕದಿದ್ದು ಸಸ್ಯಗಳಲ್ಲಿ ದೊಡ್ಡದಾಗಿರುತ್ತೆ. ಓನ್ಲಿ ಡಿಫ್ರೆನ್ಸ್ ಏನು? ಪ್ಲಾಸ್ಟಿಡ್. Thank you.